ನಮಸ್ತೆ ಬಂಧುಗಳೇ, Govinda Saviruchi G V R all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಬಂಧುಗಳೇ, ಯಾರಿಗೆಲ್ಲ ಸುಸ್ತಾಗ್ತಾ ಇದೆ, ಕೆಲಸ ಮಾಡೋಕ್ಕೆ ಆಗ್ತಾಯಿಲ್ಲ, ನಡೆಯೋಕ್ಕಾಗ್ತಾಯಿಲ್ಲ, ಕಾಲು ನೋವು, ಕೈ ನೋವು, ಸೊಂಟ ನೋವು, ಮೊಣಕಾಲು ನೋವು, ಕ್ಯಾಲ್ಸಿಯಂ ಕೊರತೆ, ವಿಟ್ಯಾಮಿನ್ ಕೊರತೆ, ಹಿಮೋಗ್ಲೋಬಿನ್ ಕೊರತೆ ಮತ್ತು ಐರನ್ ಕೊರತೆ ಯಾರಿಗೆಲ್ಲ ಇದೆ, ಪ್ರತಿನಿತ್ಯ ಈ ಒಂದು ಲಾಡುವನ್ನು ತಿಂತಾ ಬಂದರೆ ಒಂದು ವಾರದೊಳಗಾಗಿ ನಿಮ್ಗೆ ಎಷ್ಟು ಇಂಪ್ರೂವ್ಮೆಂಟ್ ಆಗಿದೆ ಅನ್ನೋದನ್ನು ನೀವೇ ಕಂಡುಹಿಡಿತೀರಿ ಬಂಧುಗಳೇ. ಒಂದು ವಾರದಲ್ಲಿ ನೋಡಿರಿ, ನಿಮ್ಗೆ ಅಸಲು ಕೆಲಸ ಮಾಡೋಕ್ಕೆ ಆಗ್ತಾಯಿಲ್ಲ, ಸುಸ್ತಾಗ್ತಾಯಿದೆ, ನಡೆಯೋಕ್ಕಾಗ್ತಾಯಿಲ್ಲ ಅನ್ನೋರು ಕೂಡ ಎದ್ದು ಓಡಾಡ್ತೀರ, ಅಷ್ಟು ಇಂಪ್ರೂವ್ಮೆಂಟ್ ಆಗುತ್ತೆ. ಪ್ರತಿದಿನ ಒಂದೇ ಲಾಡು ತಿಂದರೆ ಯಾವ ಟೈಮ್ದಲ್ಲಿ ತಿನ್ಬಹುದು, ಆದರೆ ಮುಂಜಾನೆನೇ ತಿಂದರೆ ಭಾಳ ಒಳ್ಳೆಯದು, ಬೆಳಿಗ್ಗೆನೆ. ಬನ್ನಿ ಹಾಗಾದರೆ ಈ ಲಾಡುವನ್ನು ಯಾವ ರೀತಿ ಮಾಡೋದು, ಏನೇನೆಲ್ಲ ಸಾಮಗ್ರಿ ಬೇಕಂತ ನೋಡೋಣ. ಮೊದಲಿಗೆ ನೋಡಿರಿ ಗೋಂದ್ರಿ. ಈ ಗೋಂದು ನೋಡಿರಿ ಭಾಳ ನಮ್ನಿ ಬರ್ತೈತ್ರಿ. ಗೋಂದೊಳಗೆ ಕೆಂಪು ಬರ್ತೈತ್ರಿ, ವೈಟ್ ಬರ್ತೈತ್ರಿ, ಸ್ವಲ್ಪ ಲೈಟ್ ಇದು ಬರ್ತೈತ್ರಿ. ಈಗ ನೋಡ್ರಿ ಅದು ದಪ್ಪ ಐತ್ರಿ, ನಮ್ಮದು ಕೆಂಪು ಐತ್ರಿ ಅದು. ಇದು ನೋಡ್ರಿ ಸ್ವಲ್ಪ ಲೈಟ ವೈಟ ಮತ್ತು ಲೈಟ ಕೆಂಪ ಎಲ್ಲ ಮಿಕ್ಸ್ ಥರ ಕಾಣಕತೈತ್ರಿ ಇದೀಗ. ಇನ್ನೊಂದು ಬರ್ತೈತ್ರಿ ಫುಲ್ ವೈಟ್ ಬರ್ತೈತ್ರಿ. ಇದು ಸಣ್ಣ ಐತ್ರಿ, ಅದು ದಪ್ಪ ಐತ್ರಿ. ದಪ್ಪ ಇದ್ದಿದ್ದು ನಾವು ಕರದ ಮೇಲೆ ಪುಡಿ ಮಾಡ್ಬೇಕಾಗತ್ರಿ, ಇದು ಪುಡಿ ಮಾಡೋ ಅವಶ್ಯಕತೆ ಇಲ್ರಿ. ಅದಕ್ಕೋಸ್ಕರ ನಾನು ಇದನ್ನು ತೊಗೊಳಕತ್ತೀನಿ ರೀ. ಇದು ನೋಡ್ರಿ ನಾನು ಇದರಿಂದನೇ ಎರಡು ಹಾಕೊಳಕತ್ತೀನಿ ರೀ. ನೋಡಿಕೊಂಡು ನಮ್ಗೆ ಎಷ್ಟು ಬೇಕಾಗತ್ತೆ ನೋಡಿಕೊಂಡು ಮಾಡ್ಕೊಳ್ಳೋಣ್ರಿ. ಈಗ ಈ ಕಡೆಗೆ ನೋಡ್ರಿ, ನಿಮಗೆ ಆ ಗೋಂದು ಕರಿಯಾಕ ಎಷ್ಟು ತುಪ್ಪ ಬೇಕೋ ಅಷ್ಟು ತುಪ್ಪ ಹಾಕ್ಕೊಡ್ರಿ. ಇನ್ನು ನೆಕ್ಸ್ಟ್ ನಮಗೆ ಬೇಕಾಗಿದ್ದೇನು ರೀ, ರಾಗಿ ಹಿಟ್ಟು ರೀ. ನಾವು ರಾಗಿ ಲಾಡು ಮಾಡಾಕತ್ತೀವಿ ರೀ, ಅದಕ್ಕೋಸ್ಕರ ನಾ ರಾಗಿ ಹಿಟ್ಟನ್ನು ತೊಗೊಳಕತ್ತೀನಿ ರೀ. ಇದು ರಾಗಿ ಹಿಟ್ಟನ್ನು ನೋಡ್ರಿ ನಾನಿಲ್ಲೇ ಒಂದು ಬೌಲ್ ತೊಗೋತೀನಿ ರೀ. ಇದನ್ನು ದೊಡ್ಡ ಬೌಲಿನಿಂದ ಒಂದು ಬೌಲ್ ತೊಗೊಳಕತ್ತೀನಿ ರೀ. ಇದನ್ನು ಇವಾಗ ಸಾಣ್ಗಿ ಹಿಡ್ಕೊಂಬಿಡೋಣ್ರಿ. ಅಂದ್ರೆ ಅದ್ರೊಳಗಾರ ಏನರ ಇತ್ತು ಅಂತಂದ್ರೆ ಹೊರಗೆ ಬಂದುಬಿಡ್ತೈತೆ ರೀ ನಮಗೆ. ಏನೂ ಇಲ್ಲರಿ, ಆದರೂ ಕೂಡ ನಮ್ಮ ಸಮಾಧಾನಕ್ಕೋಸ್ಕರ ಆದರೂ ಹಿಡಿಬೇಕ್ರಿ ಅದನ್ನು ಸಾಣ್ಗಿನ. ಈಗ ಮ್ಯಾಲೆ ಬಂದದ್ದನ್ನು ಚೆಲ್ಬಿಡ್ರಿ. ಈಗ ಇದನ್ನು ಪಕ್ಕಕ್ಕೆ ಇಡ್ರಿ. ಇನ್ನು ನೆಕ್ಸ್ಟ್ ನಮಗೆ ಬೇಕಾಗೋದು ಇದಕ್ಕೆ ಬೆಲ್ಲ ರೀ. ಬೆಲ್ಲ ನೋಡಿರಿ ಒಂದೂವರೆ ಕಪ್ಪಿನಷ್ಟು ಹಾಕೊಳಕತ್ತೀನಿ ರೀ. ಒಂದಕ್ಕೆ ಒಂದನೇ ಹಾಕೊಡ್ರೆ ನಮ್ಗೆ ಅರ್ಧ ಕಪ್ ಬೆಲ್ಲ ಸ್ವಲ್ಪ ಮನ್ಯಾಗ ಎಕ್ಸ್ಟ್ರಾ ಬೇಕಾಗೈತೆ ರೀ. ಚಪಾತಿ ತಿಂತಾರೆ ಮ್ಯಾಲೆ ಹುಡುಗರು, ಅದಕ್ಕೋಸ್ಕರ ನಾನು ಎಕ್ಸ್ಟ್ರಾ ಅದನ್ನು ಬೆಲ್ಲ ಕರ್ಗಿಸ್ಕೊಂಡು ಇಟ್ಕೋತೀನಿ ರೀ. ಮತ್ತೆ ಎಲ್ಲಿ ಕರ್ಗಿಸೋದು ಅಂದ್ಕೊಂಡು ಇದ್ರೊಳಗೆ ಕರಗಿಸ್ಕೊಳಕತ್ತೀನಿ ರೀ. ಅರ್ಧ ಕಪ್ಪಿನಕ್ಕಿಂತ ಸ್ವಲ್ಪ ಕಮ್ಮಿ ನೀರು ಹಾಕಿದ್ದೀನಿ ರೀ. ಬೆಲ್ಲ ಸ್ವಲ್ಪ ಮುಣುಗ್ಲಿ ರೀ, ಮ್ಯಾಲೆ ಬರ್ಬೇಕು ನೋಡ್ರಿ ನೀರು, ಅಷ್ಟು ನೀರು ಹಾಕ್ರಿ. ಇನ್ನು ರೆಸಿಪಿ ಶುರು ಮಾಡೋಣ ಬರ್ರಿ. ಈಗ ಗ್ಯಾಸ್ ಹಚ್ಚಿದೆ ರೀ ಎರಡು ಕಡೆ. ಒಂದು ಕಡೆಗೆ ಬೆಲ್ಲದ ಪಾಕ ಮಾಡಾಕಿಟ್ಟೆ ರೀ. ಅಂದ್ರೆ ಪಾಕ ಮಾಡೋದೇನು ಬೇಕಾಗಿಲ್ಲ, ಜಸ್ಟ್ ಕರಗಬೇಕು ರೀ ಬೆಲ್ಲ ಅಷ್ಟೇ ಅದು. ಈ ಕಡೆಗೆ ನಾವು ತುಪ್ಪ ಬಿಸಿ ಮಾಡ್ಕೊಳ್ಳೋಣ ರೀ. ಈಗ ತುಪ್ಪ ಬಿಸಿ ಆಗೈತೆ ರೀ. ಅದ್ರೊಳಗೆ ನೋಡ್ರಿ ಬಾದಾಮಿ, ಗೋಡಂಬಿ, ಡ್ರೈ ಫ್ರೂಟ್ಸು ನಿಮ್ಮ ಇಷ್ಟಾನುಸಾರ ಎಷ್ಟಾದರೂ ಹಾಕೋಬೋದು. ಈ ಬೆಲ್ಲ ಕರ್ಗಸಾಕಿಟ್ಟಿರಲ್ರಿ, ಅವಾಗವಾಗ ಮಧ್ಯೆ ಮಧ್ಯೆ ಕೈ ಆಡಿಸ್ತಿರ್ಬೇಕ್ರಿ ನಾವು.
ಈ ಗೋಡಂಬಿ ಮತ್ತು ಈ ಬಾದಾಮಿಯನ್ನು ಬ್ರೌನ್ ಕಲರ್ ಆದ ನಂತರ ಇದನ್ನು ನಾವು ಗ್ಯಾಸ್ ಆಫ್ ಮಾಡಿ ತೆಗಿಬೇಕ್ರಿ. ಇಲ್ಲ ಅಂತಂದ್ರೆ ನಾವು ತೆಗಿಬೇಕಾದ್ರೆ ಲೇಟ್ ಆಗುತ್ತಲ್ರಿ, ಅದು ಸೀದ್ ಹೋತ್ರಿ. ಅದಕ್ಕೆ ಇವಾಗ ನೋಡ್ರಿ ಗ್ಯಾಸ್ ಆಫ್ ಮಾಡ್ಕೊಂಡೇನಿ ರೀ. ಅದೇ ಝಳಕ ಏನೋ ಚಂದಾಗ ಫ್ರೈ ಆಕಾವ್ರಿ ಅವು. ನಮಗೆ ಜಾಸ್ತಿ ಬ್ರೌನ್ ಕಲರ್ ಬ್ಯಾಡ್ರಿ, ಇಷ್ಟೇ ಆದ್ರೆ ಸಾಕ್ರಿ. ಈಗೆಲ್ಲನೂ ನಾನು ಹೊರಗೆ ತೆಗ್ಯಾಕತ್ತೀನಿ ರೀ. ಡ್ರೈ ಫ್ರೂಟ್ಸು ಆಪ್ಷನಲ್ಲು, ನಿಮ್ಮ ಹತ್ರ ಇಲ್ಲ ಅಂತಂದ್ರೆ ಡ್ರೈ ಫ್ರೂಟ್ಸ್ ಇಲ್ಲದೆ ಕೂಡ ನೀವು ಮಾಡ್ಕೋಬೋದು. ಇತ್ತು ಅಂದ್ರೆ ನಿಮಗೆ ಇಷ್ಟಾನುಸಾರ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಈಗೆಲ್ಲ ನಾನು ನೋಡ್ರಿ ಒಂದು ಬೌಲಿಗೆ ತಕ್ಕೊಂಡೀನಿ ರೀ. ಈಗ ಇದೇ ತುಪ್ಪದೊಳಗನ ಮತ್ತು ನಾ ತುಪ್ಪ ಹಾಕಂಗಿಲ್ಲ ರೀ, ಎಲ್ಲ ಇದೇ ತುಪ್ಪದೊಳಗನೆ ಮಾಡ್ತೀನಿ ರೀ. ಈಗ ಸ್ವಲ್ಪ ಸ್ವಲ್ಪ ಗೋಂದನ್ನು ಹಾಕಿ ನೋಡ್ರಿ, ಅದು ಅಳಿತು ಅಂದಾಗ ಅದು ಒಂದು ಹಾಕಿದ್ದೀನಿ ರೀ ನಾನೀಗ. ನಾನು ಒಂದೇನ ಸ್ಪೂನ್ ತೊಗೊಂಡಿನಲ್ರಿ, ಆ ಸ್ಪೂನಿನ ತೊಗೊಂಡಿರೋದು ಒಂದು ಹಾಕಿದೆ ರೀ. ನೋಡ್ರಿ ಒಂದೇ ಹಾಕಿನಿ ಎಷ್ಟೋ ಕೊಂದ ಆಗ್ಯಾವ ನೋಡ್ರಿ ಇವೀಗ. ಲೋ ಫ್ಲೇಮ್ನೊಳಗೆ ಮಾಡ್ರಿ ಇದನ್ನು. ಹೈ ಫ್ಲೇಮ್ ಇಟ್ರಿ ಅಂತಂದ್ರೆ ಒಳಗೆ ಆಗಂಗಿಲ್ಲ ರೀ. ಅದಕ್ಕೋಸ್ಕರ ಲೋ ಫ್ಲೇಮ್ ಇಟ್ಟಂದ್ರೆ ಚಂದಾಗ ನಮ್ಮ ಏನಾಗ್ತಾವ್ರಿ, ಗೋಂದಮ್ದು ಫ್ರೈ ಆಗ್ತಾವ್ರಿ. ನೋಡ್ರಿ ನಾ ಹಾಕಿರೋದು ಒಂದು ಸ್ಪೂನು ಗೋಂದಿಗೆ ಇಷ್ಟು ಕೊಂದಾಗ್ಯಾವ್ರಿ. ಇನ್ನು ಸಾಕ್ರಿ ನಮ್ಗೆ ಇಷ್ಟೇನೆ. ಮತ್ತು ಇನ್ನೊಂದೇನು ಸ್ಪೂನ್ ತೊಗೊಂಡಿನಲ್ರಿ, ಅದೇನು ಹಾಕಂಗಿಲ್ಲ ರೀ ನಾನು. ಈಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಡ್ರಿ. ಆಫ್ ಮಾಡ್ಕೊಂಡು ಈಗ ಈ ಡ್ರೈ ಫ್ರೂಟ್ಸ್ ಏನು ತೆಗ್ದಿವಲ್ರಿ, ಅದೇ ಬೌಲಿಗಿನ ತಕ್ಕೊಳಕತ್ತೀನಿ ನೋಡ್ರಿ ನಾನು ಈ ಗೋಂದು ಕೂಡ. ತುಂಬ ಯೂಸ್ಫುಲ್ ಆಗುವಂಥ ರೆಸಿಪಿ ರೀ. ನೀವು ಕೂಡ ನೋಡಿ ಮಾಡಿ ನಿಮ್ಮ ಬಂಧು ಸರ್ಕಲ್ಗೆ ಶೇರ್ ಮಾಡಿರಿ. ಇಷ್ಟ ಆಯ್ತಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಈಗ ನೋಡ್ರಿ ಎಲ್ಲ ತೆಗೆದಿಟ್ಕೊಂಡೀನಿ ರೀ. ಈಗ ಅದೇ ತುಪ್ಪದೊಳಗೆ ನೋಡ್ರಿ ನಾನು ಎಳ್ಳು ಹಾಕ್ಕೊಂಡೀನಿ ರೀ, ಒಂದು ಎರಡು ಚಮಚದಷ್ಟು. ಏಲಕ್ಕಿ ಹಾಕ್ಕೊಂಡೀನಿ ರೀ, ಒಂದು ನಾಲ್ಕು ಏಲಕ್ಕಿ ಓಪನ್ ಮಾಡಿ ಹಾಕ್ಕೊಂಡೀನಿ ರೀ ನಾನು. ಪೌಡ್ರೇನು ಹಾಕ್ಕೊಂಡಿಲ್ಲ ರೀ. ನೀವು ಬೇಕಂದ್ರೆ ಪೌಡ್ರ್ ಕೂಡ ಹಾಕೋಬೋದು. ನಾವು ಇದ್ರೊಳಗೆ ನೋಡ್ರಿ ಫ್ರೈ ಮಾಡ್ತೀವಲ್ರಿ, ಆ ಏಲಕ್ಕಿ ಫ್ಲೇವರ್ ಎಲ್ಲ ಬಿಟ್ಟು ಬಿಡ್ತೈತೆ ರೀ. ಮತ್ತು ನಡಕ್ಕೆ ನಮಗೆ ತಿಂಡಿ ತಿನ್ಬೇಕಾದ್ರೆ ಏಲಕ್ಕಿ ಕೂಡ ನಮ್ಮ ಬಾಯಿಗೆ ಸಿಗ್ತೈತಲ್ರಿ, ಭಾಳ ರುಚಿ ಇರ್ತೈತೆ ರೀ. ಅದಕ್ಕೋಸ್ಕರ ನಾ ಹಾಗೆ ಹಾಕೀನಿ ರೀ. ಎಳ್ಳು ಕೂಡ ನೀಟಾಗಿ ಫ್ರೈ ಆಯಿತು. ಈಗ ನಾವು ಸಾಣ್ಗಿ ಹಿಡ್ಕೊಂಡಿದ್ದ ಈ ರಾಗಿ ಹಿಟ್ಟೇನಿತ್ತಲ್ರಿ, ಆ ರಾಗಿ ಹಿಟ್ಟು ಹಾಕಿ ಇದು ಕೂಡ ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಚಂದಾಗ ಹುರಿಬೇಕ್ರಿ ಇದನ್ನ ಇದೇ ತುಪ್ಪದೊಳಗೆ. ಮತ್ತೇನು ನಾನು ಎಕ್ಸ್ಟ್ರಾ ತುಪ್ಪ ಅದು ಏನೂ ಹಾಕಾಕತ್ತಿಲ್ಲ ರೀ. ಫಸ್ಟ್ ಹಾಕಿದ ತುಪ್ಪದಲ್ಲಿನೇ ಎಲ್ಲ step by step step by step ನಾನು ರೆಡಿ ಮಾಡ್ಕೊತ ಬರಾಕತ್ತೀನಿ ರೀ. ಈಗ ನೋಡ್ರಿ ಹಿಟ್ಟು ಕಲರ್ ಕೂಡ ಚೇಂಜ್ ಆಯ್ತು ಸ್ವಲ್ಪ ನಮ್ಮದು. ಇನ್ನೂ ಆಗ್ಬೇಕ್ರಿ ಇದು. ನೀಟಾಗಿ ಹುರಿಬೇಕ್ರಿ ನಾವು. ನಾವು ಎಷ್ಟು ಚೆನ್ನಾಗಿ ಹುರಿತೀವಿ ಅಷ್ಟು ನಮ್ಮ ಲಾಡು ಉಂಡೆ ಅನ್ನೋದು ಪರ್ಫೆಕ್ಟ್ ಆಗುತ್ತೆ ರೀ. ಕೆಲವ್ರು ಉಂಡೆ ಅಂತಾರೆ, ಕೆಲವ್ರು ಲಾಡು ಅಂತಾರೆ ರೀ, ಕೆಲವ್ರು ಲಡ್ಡು ಅಂತಾರೆ ರೀ. ಏನಂದರೂ ಕೂಡ ಒಂದೇನೇ ರೀ. ಈಗ ನೋಡ್ರಿ ನೀಟಾಗಿ ನಮ್ಮ ಕಲರ್ ಕೂಡ ಚೇಂಜ್ ಆಗಾಕತ್ತೈತಿ, ಘಮ ವಾಸನೆ ಕೂಡ ಬರಾಕತ್ತೈತಿ ರೀ. ಈಗ ಪರ್ಫೆಕ್ಟ್ ಆಗೈತೆ ರೀ. ಈಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಡ್ರಿ. ಆಫ್ ಮಾಡಿಕೊಂಡು ಈಗೆಲ್ಲ ನಾವು ಕರ್ದು ಇಟ್ಕೊಂಡಿದ್ವಲ್ರಿ, ಅದೆಲ್ಲನೂ ಹಾಕ್ರಿ. ಈಗ ಇದ್ರೊಳಗೆ ನಮ್ಗೆ ತುಪ್ಪ ಜಾಸ್ತಿ ಐತ್ರಿ ಆ ಬೌಲ್ನೊಳಗೆ. ಈಗ ಅದ ಇದು ರಾಗಿ ಹಿಟ್ಟೇನು ಹುರಿದಿವಲ್ರಿ, ಅದನ್ನು ಸ್ವಲ್ಪ ಹಾಕ್ರಿ. ಹಾಕಿ ಸ್ವಲ್ಪ ಹಿಂಗೆ ಕೈ ಆಡ್ರಿ, ಒಂದಿಷ್ಟು ತಿರುವ್ಯಾಡ್ರಿ, ಹಿಂಗೆ ತಿರುವ್ಯಾಡಿ ಅದ್ರೊಳಗೆ ಹಾಕೊಂಬಿಡ್ರಿ.
ಈಗ ಚಂದಾಗ ಮಿಕ್ಸ್ ಮಾಡಿರಿ ಎಲ್ಲಾನು. ನಾವು ಹಾಕಿರುವಂಥ ಸಾಮಗ್ರಿ ನೀಟಾಗಿ ಮಿಕ್ಸ್ ಆಗ್ಬೇಕ್ರಿ. ನೋಡಿರಿ, ಈಗೆಲ್ಲ ಸರಿಯಾಗಿ ಮಿಕ್ಸ್ ಆಯಿತು ನಮ್ಮದು ಅಂದಾಗ ನಾವೇನು ಮಾಡ್ಬೇಕ್ರಿ, ಈ ಬೆಲ್ಲ ಏನು ಕರಗಿಸ್ಕೊಂಡು ಇಟ್ಕೊಂಡಿವಲ್ರಿ ಅದನ್ನು ಹಾಕ್ಬೇಕ್ರಿ. ಈಗ ನೀಟಾಗೆಲ್ಲ ಮಿಕ್ಸ್ ಆತ್ರಿ ನಮ್ಮದು. ಈಗ ಇದನ್ನು ಬೆಲ್ಲದ ಸಿರಪ್ ಏನೈತಲ್ರಿ ಇದನ್ನು ಹಾಕೊಂಡ್ರಿ. ಇದು ನೋಡ್ರಿ, ಜಸ್ಟ್ ಕರಗೈತ್ರಿ ನಮ್ಮದು ಬೆಲ್ಲ, ಪಾಕ ಏನು ಬಂದಿಲ್ಲರಿ. ಈಗ ಒಂದು ಕಪ್ಪಿನಷ್ಟು ಹಾಕ್ತೀನಿ ರೀ ನಾನೀಗ, ಒಂದು ಬೌಲ್ನಷ್ಟು, ಅರ್ಧ ಬೌಲ್ನಷ್ಟು ಉಳಿಸ್ತೀನಿ ರೀ. ನಾ ಅರ್ಧ ಬೌಲ್ ಬೆಲ್ಲ ಹೆಚ್ಚಿಗೆ ಹಾಕ್ಕೊಂಡೇನಲ್ರಿ, ಅದನ್ನು ಮಾತ್ರ ಉಳಿಸ್ತೀನಿ ರೀ ನಾನು. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊರಿ. ಈಗ ನೋಡಾಕೆ ಹಿಂಗೆ ಮೆತ್ತ ಮೆತ್ತಗೆ ಅನಿಸ್ತೈತೆ ರೀ, ಅದು ಕರೆಕ್ಟ್ ಆಗತ್ತೆ ರೀ ಅದು. ಇಲ್ಲ ನೋಡ್ರಿ, ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ರಿ ಅಂತಂದ್ರೆ ಇನ್ನು ಸಾಕ್ರಿ. ಇನ್ನು ಮತ್ತೆ ಬೆಲ್ಲದ ಪಾಕ ಏನು ಹಾಕೋದು ಬೇಕಾಗಿಲ್ಲ ರೀ, ಪರ್ಫೆಕ್ಟ್ ಆಗತ್ತೆ ರೀ ಅದು. ಅದು ನೀವು ಹಿಂಗೆ ಬೆಲ್ಲದ ಪಾಕನ ಒಂದು ಸಲ ರೆಡಿ ಮಾಡಿ ಇಟ್ಕೊಂಡು ಚಪಾತಿಗೆ ತುಂಬ ಸವರಿ ಸುಳ್ಳಿ ಸುತ್ತಿ ಮಕ್ಳಿಗೆ ಕೊಟ್ಟು ನೋಡ್ರಿ ಹೆಂಗೆ ಎಂಜಾಯ್ ಮಾಡ್ಕೊತ ತಿಂತಾರೆ ಅಂಥೇಳಿ. ಅದಕ್ಕೋಸ್ಕರ ನಾ ಅದೊಂದಿಷ್ಟು ಎಕ್ಸ್ಟ್ರಾ ಹಾಕ್ಕೊಂಡು ತೆಗ್ದೀನಿ ರೀ. ನಂಗೆ ಒಂದು ಸ್ವಲ್ಪ ಬೆಲ್ಲದ ಪಾಕ ಮಾಡಂತ ಹೇಳಿದ್ರೆ ಅದಕ್ಕೆ ಇದು ಮಾಡಾಕತ್ತೀನಲ್ಲ ಅಂದ್ಕೊಂಡು ಎಕ್ಸ್ಟ್ರಾ ನಾನು ಹಾಕಿ ಸಪ್ರೇಟ್ ತೆಗೆದು ಇಟ್ಕೊಂಡೀನಿ ರೀ ಅದನ್ನು. ನಮಗೆ ನೋಡ್ರಿ ಲಾಸ್ಟಿಗೆ ಯಾವ್ದು ಉಂಡೆ ಮಾಡಿದ್ರು ಡೆಕೋರೇಷನ್ ಕ್ವೀನ್ ಕೊಬ್ಬರಿ ಇಲ್ಲ ಅಂತಂದ್ರೆ ನಮ್ಗೆ ಯಾವುದೇ ಉಂಡೆ ಆದ್ರೂ ಕಂಪ್ಲೀಟ್ ಆಗಂಗಿಲ್ಲ ರೀ, ಇನ್ನು ಕಂಪ್ಲೀಟೇ ರೀ ಅದು. ಈಗ ನೋಡ್ರಿ, ನಾ ಕೊಬ್ಬರಿ ಹಾಕಿದ್ದೀನಿ ರೀ. ಕೊಬ್ಬರಿ ಹಾಕಿ ಇದನ್ನು ನೀಟಾಗಿ ಮಿಕ್ಸ್ ಮಾಡಿ ಈಗೀಗ ಉಂಡೆ ರೆಡಿ ಮಾಡ್ಕೊಂಬಿಡೋಣ್ರಿ. ಈಗ ಈಗ ಇದನ್ನು ಕೈಯಿಂದ ಒಂದು ಸಲ ಚಂದಾಗ ಮಿಕ್ಸ್ ಮಾಡಿರಿ. ಮಿಕ್ಸ್ ಮಾಡಿ ನಿಮಗೆ ಯಾವ ಸೈಜಿನಲ್ಲಿ ಬೇಕೋ ಆ ಸೈಜಿನಲ್ಲಿ ಉಂಡೆಯನ್ನು ಕಟ್ಕೋಬೋದು ರೀ. ಉಂಡೆ ಕಟ್ಟಬೇಕಾದ್ರೂ ಕೂಡ ಏನೂ ಕಷ್ಟ ಆಗಂಗಿಲ್ಲ ರೀ, ಆರಾಮಾಗಿ ಕಟ್ಬೋದು. ಭಾಳ ಸ್ಮೂತ್ ಇರ್ತೈತೆ ರೀ. ನೀವು ಹಣ ಮಾಡಕ್ಕೆ ಹೋಗ್ಬ್ಯಾಡ್ರಿ, ಹಣ ಮಾಡಕ್ಕೆ ಹೋದ್ರೆ ಗಟ್ಟಿ ಆಗಿಬಿಡ್ತೈತೆ ರೀ ಅದು ಉಂಡೆ. ಕಲ್ಲಿಲಿಂದ ಹೊಡಿಬೇಕ್ರಿ, ತಿನ್ನಾಕ ಬರೋದಿಲ್ಲ ರೀ. ಇದು ನೋಡ್ರಿ, ಹಿಂಗೆ ನಾವು ಜಸ್ಟ್ ಬೆಲ್ಲ ಕರಗಿಸಿ ಹಾಕೊಂಡ್ವಿ ಅಂತಂದ್ರೆ ಸ್ಮೂತ್ ಆಗ್ತಾವ್ರಿ. ಇಲ್ಲಿ ನೋಡ್ರಿ ಎಷ್ಟು ಶೈನಿಂಗ್ ಬಂದೈತೆ ನೋಡ್ರಿ. ನೋಡ್ರಿ, ನಿಮ್ಮ ಕೈ ಕೂಡ ಹೆಂಗ್ರಿ ತುಪ್ಪ ತುಪ್ಪ ಇರ್ತೈತೆ ರೀ. ನಂತರ ಈಗ ಇನ್ನೊಂದು ಉಂಡೆ ಕಟ್ಟಿದ ನಂತರ ನಾನು ನಿಮ್ಮ ಕೈ ಕೂಡ ತೋರಿಸ್ತೇನೆ ರೀ ಯಾವ ರೀತಿಯಾಗಿ ತುಪ್ಪ ತುಪ್ಪ ಇರ್ತೈತೆ ಅಂತ ಹೇಳಿ. ನೋಡ್ರಿ ಎಷ್ಟು ಆರಾಮಾಗಿ ಈಸಿಯಾಗಿ ಕಟ್ಬೋದು, ಏನೂ ಕಷ್ಟ ಇಲ್ಲದನ ಆಟ ಆಡೋ ಹುಡುಗರು ಕೂಡ ಆರಾಮಾಗಿ ಆಟ ಆಡ್ಕೊತ ಕಟ್ತಾರೆ ನೋಡ್ರಿ. ಈಗ ಓಪನ್ ಮಾಡಿ ತೋರಿಸ್ತೀನಿ ನೋಡ್ರಿ, ಎರಡು ಭಾಗ ಮಾಡಿದೀನಿ ರೀ. ಎಷ್ಟು ಸ್ಮೂತ್ ಐತೆ ನೋಡ್ರಿ. ಮತ್ತು ಅದನ್ನು ಕಟ್ತೀನಿ ನೋಡ್ರಿ. ಸ್ಮೂತ್ ಇತ್ತು ಅಂತಂದ್ರೆ ಮತ್ತು ಅದು ಓಪನ್ ಮಾಡಿ ನಾವು ಎರಡು ಭಾಗ ಮಾಡಿ ಮತ್ತು ಕೂಡಿಸಿ ಕಟ್ಟಿದ್ರು ಕೂಡ ಆರಾಮಾಗಿ ಪ್ಯಾಚಪ್ ಆಗತ್ತೆ ರೀ. ನೋಡ್ರಿ ಎಷ್ಟು ಈಸಿಯಾಗಿ ಬಂತು. ಎಲ್ಲನೂ ಇದೇ ರೀತಿಯಾಗಿ ರೆಡಿ ಮಾಡ್ಕೊಂಡ ಬರೋಣ್ರಿ. ನಾವು ಬೆಲ್ಲ ಯಾಕೆ ಕರಗಿಸೋದಪ್ಪ ಅಂತಂದ್ರೆ ಅದ್ರೊಳಗೆ ಏನರ ಹಳ್ಳು ಅದು ಏನರ ಇರ್ತಾವಲ್ರಿ, ಅದಕ್ಕೋಸ್ಕರ ಅನ್ಕೊಂಡು ಕರಗಿಸಿದೆ ರೀ. ಏನು ನೀವು ಕರಗಿಸಿದ್ರಿ ಮತ್ತು ಸೋಸಲಿಲ್ಲ ಅಂತ ನೀವು ಅನ್ಬೋದು. ಇನ್ನು ಒಂದಿಷ್ಟು ಐತಲ್ರಿ ನಮಗೆ ಹಳ್ಳು ಏನರ ಇದ್ರೆ ತಳದಾಗಿರ್ತಾವ್ರಿ ಅವು. ಅದಕ್ಕೆ ನಾ ಮ್ಯಾಲಿದು ಹಾಕ್ಕೊಂಡೇನಿ ರೀ, ಅದ್ರ ನಂತರ ನಾ ಸೋಸ್ಕೊತೀನಿ ರೀ ಅದನ್ನು. ಈಗೆಲ್ಲ ಉಂಡಿನ ರೆಡಿ ಮಾಡ್ಕೊಂಡು ಆಯ್ತು ರೀ. ನಾವು ತೊಗೊಂಡಿರುವಂಥ ಕ್ವಾಂಟಿಟಿ ಒಳಗೆ ನೋಡ್ರಿ ಹದಿನೆಂಟು ಉಂಡೆ ಆಗ್ಯಾವ ರೀ.
ನೋಡ್ರಿ ಎಷ್ಟು ಸರಿಯಾಗಿ ಬಂದವ್ರಿ. ಪ್ರತಿದಿನ ಒಂದು ತಿಂದರೆ ಸಾಕು ರೀ ನಿಮಗೆ. ಏನೇ ಕೊರತೆ ಇರಲಿ ನಿಮ್ಮ ಬಾಡಿಯಲ್ಲಿ, ಯಾವುದೇ ಸಮಸ್ಯೆ ಇರಲಿ, ಎಲ್ಲನೂ ಛೂ ಮಂತರ್ ಆಗತ್ತೆ ರೀ. ಒಂದು ವಾರ ನೀವು ಪ್ರತಿನಿತ್ಯ ತಿಂದು ನೋಡಿರಿ, ನಿಮ್ಮ ಬಾಡಿಯಲ್ಲಿ ಚೇಂಜಸ್ ಆಗೋದು ನಿಮಗೆ ಅರ್ಥ ಆಗತ್ತೆ ರೀ. ಪ್ರತಿದಿನ ನೀವು ಬಿಡದೆ ತಿಂತೀರಿ. ಟ್ರೈ ಮಾಡಿರಿ. Thanks for watching. Bye.